panchamasali ಸಮುದಾಯವನ್ನ 2A ಮೀಸಲಾತಿಗೆ ಸೇರಿಸಬೇಕು ಅಂತ ಹೇಳಿ ಹಲವು ವರ್ಷಗಳಿಂದ ಒತ್ತಡ ಕೇಳಿ ಬರ್ತಾನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟಗಳು ಕೂಡ ನಡೀತಾ ಇದೆ. ಅದರ ಮಧ್ಯದಲ್ಲಿ ಸರ್ಕಾರ ಏನ್ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಈ ಹೋರಾಟ ಯಾವ ರೀತಿಯಾದಂತಹ ಹಾದಿಯನ್ನ ತುಳಿಯುತ್ತೆ ಅನ್ನೋದೇ ಈಗ ಡೌಟ್ ಆಗಿದೆ.
ನಮ್ಮ ಜೊತೆಗೆ ನಿರಂತರ ಹೋರಾಟ ಬರ್ರಿ ಅಂತ ನಾನು ಒತ್ತಡ ಮಾಡಲ್ಲ. ಈಗ ನೀವು ಶಾಸಕರಾಗಿದ್ರೆ ಮಾತಾಡ್ರಿ, ಅಧಿವೇಶನ ಸಮಾಜ ಪರವಾಗಿ ಮಾತಾಡ್ರಿ. ನಿಮ್ಮ ಮೇಲೆ ಜನ ಏನು ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆ ಕಳ್ಕೊಳಕತ್ತೀರಿ.
ಈ ಒಂದು ಹೇಳಿಕೆ ಇದೀಗ ಪಂಚಮಸಾಲಿ ಸಮುದಾಯದಲ್ಲಿ ಬಿರುಕು ಉಂಟು ಮಾಡುವಂತೆ ಮಾಡಿದೆ. ಬೆಳಗಾವಿ ಅಧಿವೇಶನದ ವೇಳೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಬಸವ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಕ್ಕೆ ಕಾಂಗ್ರೆಸ್ ನಾಯಕರು ಸಿಡಿಮಿಡಿಗೊಂಡಿದ್ದಾರೆ. ನಿನ್ನೆ ವಿಜಯಾನಂದ್, ಇವತ್ತು ಹೆಬ್ಬಾಳ್ಕರ್ ಕಿಡಿ. ನಿನ್ನೆ ತಾನೇ ಶಾಸಕ ವಿಜಯಾನಂದ ಕಾಶಪ್ಪನವರ್ ಪ್ರತ್ಯೇಕ ಸಭೆ ಮಾಡಿ ಸ್ವಾಮೀಜಿ ವಿರುದ್ಧ ಸೆಡ್ಡು ಹೊಡೆದ್ರು. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಸಿ ಗುಡುಗಿದ್ದಾರೆ. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದ ವೇಳೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡುವುದಕ್ಕೆ ಮುಂದಾಗಿರುವ ಸ್ವಾಮೀಜಿ ತೀರ್ಮಾನಕ್ಕೆ ಕಾಶಪ್ಪನವರ್ ವಿರೋಧ ವ್ಯಕ್ತಪಡಿಸಿದ್ರು.
ರಾಜಕೀಯ ಬಂದಾಗ ನಾನು ರಾಜಕೀಯ ಮಾಡೋ ದೇವ್ರ ಶಕ್ತಿ ಕೊಟ್ಟು ನಾನು ಮಾಡ್ತೀನಿ ಅದನ್ನ ನನ್ನ ತಾಕತ್ ಮೇಲೆ. ಸಮಾಜ ಅನ್ನೋದು ಬಂದಾಗ ನಾನು ಪಕ್ಷಾತೀತ ಹೋರಾಟಕ್ಕೆ ಯಾಕೆ ಸಜ್ಜಾಗಿದ್ದೆ ಹೇಳ್ರಿ? ನಾನು ಒಂದು ಪಕ್ಷದಲ್ಲಿ ಗುರ್ಚ್ಕೊಂಡಿದ್ನಲ್ಲ, ಸಮಾಜ ಬಂದಾಗ ಅದು ಸರಿಯಲ್ಲ. ಆ ತತ್ವದಲ್ಲಿ ಬೆಳೆದಂಥವ್ನು ನಾನು. ಅದೇ ನಿಟ್ಟಿನಲ್ಲೇ ನಡೀತೀನಿ ನಾನು. ಇವತ್ತು ಕೂಡ ಪಕ್ಷಾತೀತವಾದ ಹೋರಾಟ ಇರುತ್ತೆ ನಮ್ದು. ನಾನು ಬಂದವ್ರು ಕರ್ಕೊಂಡು ಹೋಗ್ತೀನಿ, ಬರ್ಲಾರ್ದವ್ರು ಹೋಗ್ಲಿ, ನನಗೇನಾಗೋದೈತಿ?
ಸರ್ಕಾರಕ್ಕೆ ಮುಜುಗರ ಆಗುವಂತೆ ಹೋರಾಟ ಮಾಡಬಾರ್ದು. ಇದೀಗ ಸ್ವಾಮೀಜಿ ನಡೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಸಮಾಧಾನ ಹೊರಹಾಕಿದ್ದಾರೆ. ನಾವು ಸರ್ಕಾರದಲ್ಲಿದ್ರೂ ಹೋರಾಟದಲ್ಲಿ ಭಾಗಿಯಾಗಿದ್ವಿ, ಸರ್ಕಾರಕ್ಕೆ ಮುಜುಗರ ಆಗುವಂತೆ ಹೋರಾಟ ಮಾಡಬಾರ್ದು, ಅತಿಯಾಗಿದೆ ಅನ್ನೋ ರೀತಿ ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರು.
ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ, ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಯಾಕಂದರೆ ಅದೇ ಸರ್ಕಾರ ಇರಲಿ, ಇದೇ ಸರ್ಕಾರ ಇರಲಿ, ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ, ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು 4 ಸತಿ ಭೇಟಿಯಾಗಿದ್ದೀವಿ. ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು 3 ಸರಿ ಭೇಟಿಯಾಗಿದ್ದೀವಿ. ಒಂದು ಮರ್ಯಾದೆ ಹದ್ನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ, ಇವತ್ತು ಕೂಡ ಮಾತಾಡ್ತೀನಿ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತ.
ಡಿಸೆಂಬರ್ 10ರಂದು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕೋದಾಗಿ ಶ್ರೀಗಳು ಹೇಳಿರೋದು ಕಾಂಗ್ರೆಸ್ ನಾಯಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಬಿರುಕು ಹೀಗೆ ಮುಂದುವರಿಯುತ್ತಾ ಅಥವಾ ಸ್ವಾಮೀಜಿ ನಿರ್ಧಾರಕ್ಕೆ ಬ್ರೇಕ್ ಹಾಕ್ತಾರಾ ನೋಡಬೇಕು. ಮೈಲಾರಿ ಪಟಾತ, republic Kannada, ಬೆಳಗಾವಿ.
panchamasali ಸಮುದಾಯವನ್ನ 2A ಮೀಸಲಾತಿಗೆ ಸೇರಿಸಬೇಕು ಅಂತ ಹೇಳಿ ಹಲವು ವರ್ಷಗಳಿಂದ ಒತ್ತಡ ಕೇಳಿ ಬರ್ತಾನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟಗಳು ಕೂಡ ನಡೀತಾ ಇದೆ. ಅದರ ಮಧ್ಯದಲ್ಲಿ ಸರ್ಕಾರ ಏನ್ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಈ ಹೋರಾಟ ಯಾವ ರೀತಿಯಾದಂತಹ ಹಾದಿಯನ್ನ ತುಳಿಯುತ್ತೆ ಅನ್ನೋದೇ ಈಗ ಡೌಟ್ ಆಗಿದೆ.
ನಮ್ಮ ಜೊತೆಗೆ ನಿರಂತರ ಹೋರಾಟ ಬರ್ರಿ ಅಂತ ನನಗೆ ಒತ್ತಡ ಮಾಡಲ್ಲ. ಈಗ ನೀವು ಶಾಸಕರಾಗಿದ್ರೆ ಮಾತಾಡ್ರಿ, ಅಧಿವೇಶನ ಸಮಾಜ ಪರವಾಗಿ ಮಾತಾಡ್ರಿ. ನಿಮ್ಮ ಮೇಲೆ ಜನ ಏನು ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆ ಕಳ್ಕೊಳಕತ್ತೀರ.
ಈ ಒಂದು ಹೇಳಿಕೆ ಇದೀಗ ಪಂಚಮಸಾಲಿ ಸಮುದಾಯದಲ್ಲಿ ಬಿರುಕು ಉಂಟು ಮಾಡುವಂತೆ ಮಾಡಿದೆ. ಬೆಳಗಾವಿ ಅಧಿವೇಶನದ ವೇಳೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಬಸವ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಕ್ಕೆ ಕಾಂಗ್ರೆಸ್ ನಾಯಕರು ಸಿಡಿಮಿಡಿಗೊಂಡಿದ್ದಾರೆ. ನಿನ್ನೆ ವಿಜಯಾನಂದ್, ಇವತ್ತು ಹೆಬ್ಬಾಳ್ಕರ್ ಕಿಡಿ. ನಿನ್ನೆ ತಾನೇ ಶಾಸಕ ವಿಜಯಾನಂದ ಕಾಶಪ್ಪನವರ್ ಪ್ರತ್ಯೇಕ ಸಭೆ ಮಾಡಿ ಸ್ವಾಮೀಜಿ ವಿರುದ್ಧ ಸೆಡ್ಡು ಹೊಡೆದ್ರು. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಸಿ ಗುಡುಗಿದ್ದಾರೆ. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದ ವೇಳೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡುವುದಕ್ಕೆ ಮುಂದಾಗಿರುವ ಸ್ವಾಮೀಜಿ ತೀರ್ಮಾನಕ್ಕೆ ಕಾಶಪ್ಪನವರ್ ವಿರೋಧ ವ್ಯಕ್ತಪಡಿಸಿದ್ರು.
ರಾಜಕೀಯ ಬಂದಾಗ ನಾನು ರಾಜಕೀಯ ಮಾಡೋ ದೇವ್ರ ಶಕ್ತಿ ಕೊಟ್ಟು ನಾನು ಮಾಡ್ತೀನಿ ಅದನ್ನ ನನ್ನ ತಾಕತ್ ಮೇಲೆ. ಸಮಾಜ ಅನ್ನೋದು ಬಂದಾಗ ನಾನು ಪಕ್ಷಾತೀತ ಹೋರಾಟಕ್ಕೆ ಯಾಕೆ ಸಜ್ಜಾಗಿದ್ದೆ ಹೇಳ್ರಿ? ನಾನು ಒಂದು ಪಕ್ಷದಲ್ಲಿ ಗುರ್ಚ್ಕೊಂಡಿದ್ನಲ್ಲ, ಸಮಾಜ ಬಂದಾಗ ಅದು ಸರಿಯಲ್ಲ. ಆ ತತ್ವದಲ್ಲಿ ಬೆಳೆದಂಥವ್ನು ನಾನು. ಅದೇ ನಿಟ್ಟಲ್ಲೇ ನಡೀತೀನಿ ನಾನು. ಇವತ್ತು ಕೂಡ ಪಕ್ಷಾತೀತವಾದ ಹೋರಾಟ ಇರುತ್ತೆ ನಮ್ದು. ನಾನು ಬಂದವ್ರು ಕರ್ಕೊಂಡು ಹೋಗ್ತೀನಿ, ಬರ್ಲಾರ್ದವ್ರು ಹೋಗ್ಲಿ, ನನಗೇನಾಗೋದೈತಿ?
ಸರ್ಕಾರಕ್ಕೆ ಮುಜುಗರ ಆಗುವಂತೆ ಹೋರಾಟ ಮಾಡಬಾರ್ದು. ಇದೀಗ ಸ್ವಾಮೀಜಿ ನಡೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಸಮಾಧಾನ ಹೊರಹಾಕಿದ್ದಾರೆ. ನಾವು ಸರ್ಕಾರದಲ್ಲಿದ್ರೂ ಹೋರಾಟದಲ್ಲಿ ಭಾಗಿಯಾಗಿದ್ವಿ. ಸರ್ಕಾರಕ್ಕೆ ಮುಜುಗರ ಆಗುವಂತೆ ಹೋರಾಟ ಮಾಡಬಾರ್ದು, ಅತಿಯಾಗಿದೆ ಅನ್ನೋ ರೀತಿ ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರು.
ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ, ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಯಾಕಂದರೆ ಅದೇ ಸರ್ಕಾರ ಇರಲಿ, ಇದೇ ಸರ್ಕಾರ ಇರಲಿ, ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ, ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು 4 ಸತಿ ಭೇಟಿಯಾಗಿದ್ದೀವಿ. ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು 3 ಸರಿ ಭೇಟಿಯಾಗಿದ್ದೀವಿ. ಒಂದು ಮರ್ಯಾದೆ ಹದ್ನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ, ಇವತ್ತು ಕೂಡ ಮಾತಾಡ್ತೀನಿ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತ.
ಡಿಸೆಂಬರ್ 10ರಂದು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕೋದಾಗಿ ಶ್ರೀಗಳು ಹೇಳಿರೋದು ಕಾಂಗ್ರೆಸ್ ನಾಯಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಬಿರುಕು ಹೀಗೆ ಮುಂದುವರಿಯುತ್ತಾ ಅಥವಾ ಸ್ವಾಮೀಜಿ ನಿರ್ಧಾರಕ್ಕೆ ಬ್ರೇಕ್ ಹಾಕ್ತಾರಾ ನೋಡಬೇಕು. ಮೈಲಾರಿ ಪಟಾತ, republic Kannada, ಬೆಳಗಾವಿ.
panchamasali ಸಮುದಾಯವನ್ನ 2A ಮೀಸಲಾತಿಗೆ ಸೇರಿಸಬೇಕು ಅಂತ ಹೇಳಿ ಹಲವು ವರ್ಷಗಳಿಂದ ಒತ್ತಡ ಕೇಳಿ ಬರ್ತಾನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟಗಳು ಕೂಡ ನಡೀತಾ ಇದೆ. ಅದರ ಮಧ್ಯದಲ್ಲಿ ಸರ್ಕಾರ ಏನ್ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಈ ಹೋರಾಟ ಯಾವ ರೀತಿಯಾದಂತಹ ಹಾದಿಯನ್ನ ತುಳಿಯುತ್ತೆ ಅನ್ನೋದೇ ಈಗ ಡೌಟ್ ಆಗಿದೆ.
ನಮ್ಮ ಜೊತೆಗೆ ನಿರಂತರ ಹೋರಾಟ ಬರ್ರಿ ಅಂತ ನಾನು ಒತ್ತಡ ಮಾಡಲ್ಲ. ಈಗ ನೀವು ಶಾಸಕರಾಗಿದ್ರೆ ಮಾತಾಡ್ರಿ, ಅಧಿವೇಶನ ಸಮಾಜ ಪರವಾಗಿ ಮಾತಾಡ್ರಿ. ನಿಮ್ಮ ಮೇಲೆ ಜನ ಏನು ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆ ಕಳ್ಕೊಳಕತ್ತೀರಿ.
ಈ ಒಂದು ಹೇಳಿಕೆ ಇದೀಗ ಪಂಚಮಸಾಲಿ ಸಮುದಾಯದಲ್ಲಿ ಬಿರುಕು ಉಂಟು ಮಾಡುವಂತೆ ಮಾಡಿದೆ. ಬೆಳಗಾವಿ ಅಧಿವೇಶನದ ವೇಳೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಬಸವ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಕ್ಕೆ ಕಾಂಗ್ರೆಸ್ ನಾಯಕರು ಸಿಡಿಮಿಡಿಗೊಂಡಿದ್ದಾರೆ. ನಿನ್ನೆ ವಿಜಯಾನಂದ್, ಇವತ್ತು ಹೆಬ್ಬಾಳ್ಕರ್ ಕಿಡಿ. ನಿನ್ನೆ ತಾನೇ ಶಾಸಕ ವಿಜಯಾನಂದ ಕಾಶಪ್ಪನವರ್ ಪ್ರತ್ಯೇಕ ಸಭೆ ಮಾಡಿ ಸ್ವಾಮೀಜಿ ವಿರುದ್ಧ ಸೆಡ್ಡು ಹೊಡೆದ್ರು. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಸಿ ಗುಡುಗಿದ್ದಾರೆ. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದ ವೇಳೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡುವುದಕ್ಕೆ ಮುಂದಾಗಿರುವ ಸ್ವಾಮೀಜಿ ತೀರ್ಮಾನಕ್ಕೆ ಕಾಶಪ್ಪನವರ್ ವಿರೋಧ ವ್ಯಕ್ತಪಡಿಸಿದ್ರು.
ರಾಜಕೀಯ ಬಂದಾಗ ನಾನು ರಾಜಕೀಯ ಮಾಡೋ ದೇವ್ರ ಶಕ್ತಿ ಕೊಟ್ಟು ನಾನು ಮಾಡ್ತೀನಿ ಅದನ್ನ ನನ್ನ ತಾಕತ್ ಮೇಲೆ. ಸಮಾಜ ಅನ್ನೋದು ಬಂದಾಗ ನಾನು ಪಕ್ಷಾತೀತ ಹೋರಾಟಕ್ಕೆ ಯಾಕೆ ಸಜ್ಜಾಗಿದ್ದೆ ಹೇಳ್ರಿ? ನಾನು ಒಂದು ಪಕ್ಷದಲ್ಲಿ ಗುರ್ಚ್ಕೊಂಡಿದ್ನಲ್ಲ, ಸಮಾಜ ಬಂದಾಗ ಅದು ಸರಿಯಲ್ಲ. ಆ ತತ್ವದಲ್ಲಿ ಬೆಳೆದಂಥವ್ನು ನಾನು. ಅದೇ ನಿಟ್ಟಿನಲ್ಲೇ ನಡೀತೀನಿ ನಾನು. ಇವತ್ತು ಕೂಡ ಪಕ್ಷಾತೀತವಾದ ಹೋರಾಟ ಇರುತ್ತೆ ನಮ್ದು. ನಾನು ಬಂದವ್ರು ಕರ್ಕೊಂಡು ಹೋಗ್ತೀನಿ, ಬರ್ಲಾರ್ದವ್ರು ಹೋಗ್ಲಿ, ನನಗೇನಾಗೋದೈತಿ?
ಸರ್ಕಾರಕ್ಕೆ ಮುಜುಗರ ಆಗುವಂತೆ ಹೋರಾಟ ಮಾಡಬಾರ್ದು. ಇದೀಗ ಸ್ವಾಮೀಜಿ ನಡೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಸಮಾಧಾನ ಹೊರಹಾಕಿದ್ದಾರೆ. ನಾವು ಸರ್ಕಾರದಲ್ಲಿದ್ರೂ ಹೋರಾಟದಲ್ಲಿ ಭಾಗಿಯಾಗಿದ್ವಿ. ಸರ್ಕಾರಕ್ಕೆ ಮುಜುಗರ ಆಗುವಂತೆ ಹೋರಾಟ ಮಾಡಬಾರ್ದು, ಅತಿಯಾಗಿದೆ ಅನ್ನೋ ರೀತಿ ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರು.
ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ, ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಯಾಕಂದರೆ ಅದೇ ಸರ್ಕಾರ ಇರಲಿ, ಇದೇ ಸರ್ಕಾರ ಇರಲಿ, ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ, ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು 4 ಸತಿ ಭೇಟಿಯಾಗಿದ್ದೀವಿ. ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು 3 ಸರಿ ಭೇಟಿಯಾಗಿದ್ದೀವಿ. ಒಂದು ಮರ್ಯಾದೆ ಹದ್ನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ, ಇವತ್ತು ಕೂಡ ಮಾತಾಡ್ತೀನಿ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತ.
ಡಿಸೆಂಬರ್ 10ರಂದು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕೋದಾಗಿ ಶ್ರೀಗಳು ಹೇಳಿರೋದು ಕಾಂಗ್ರೆಸ್ ನಾಯಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಬಿರುಕು ಹೀಗೆ ಮುಂದುವರಿಯುತ್ತಾ ಅಥವಾ ಸ್ವಾಮೀಜಿ ನಿರ್ಧಾರಕ್ಕೆ ಬ್ರೇಕ್ ಹಾಕ್ತಾರಾ ನೋಡಬೇಕು. ಮೈಲಾರಿ ಪಟಾತ, republic Kannada, ಬೆಳಗಾವಿ.
panchamasali ಸಮುದಾಯವನ್ನ 2A ಮೀಸಲಾತಿಗೆ ಸೇರಿಸಬೇಕು ಅಂತ ಹೇಳಿ ಹಲವು ವರ್ಷಗಳಿಂದ ಒತ್ತಡ ಕೇಳಿ ಬರ್ತಾನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟಗಳು ಕೂಡ ನಡೀತಾ ಇದೆ. ಅದರ ಮಧ್ಯದಲ್ಲಿ ಸರ್ಕಾರ ಏನ್ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಈ ಹೋರಾಟ ಯಾವ ರೀತಿಯಾದಂತಹ ಹಾದಿಯನ್ನ ತುಳಿಯುತ್ತೆ ಅನ್ನೋದೇ ಈಗ ಡೌಟ್ ಆಗಿದೆ.
ನಮ್ಮ ಜೊತೆಗೆ ನಿರಂತರ ಹೋರಾಟ ಬರ್ರಿ ಅಂತ ನನಗೆ ಒತ್ತಡ ಮಾಡಲ್ಲ. ಈಗ ನೀವು ಶಾಸಕರಾಗಿದ್ರೆ ಮಾತಾಡ್ರಿ, ಅಧಿವೇಶನ ಸಮಾಜ ಪರವಾಗಿ ಮಾತಾಡ್ರಿ. ನಿಮ್ಮ ಮೇಲೆ ಜನ ಏನು ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆ ಕಳ್ಕೊಳಕತ್ತೀರಿ.
ಈ ಒಂದು ಹೇಳಿಕೆ ಇದೀಗ ಪಂಚಮಸಾಲಿ ಸಮುದಾಯದಲ್ಲಿ ಬಿರುಕು ಉಂಟು ಮಾಡುವಂತೆ ಮಾಡಿದೆ. ಬೆಳಗಾವಿ ಅಧಿವೇಶನದ ವೇಳೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಬಸವ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಕ್ಕೆ ಕಾಂಗ್ರೆಸ್ ನಾಯಕರು ಸಿಡಿಮಿಡಿಗೊಂಡಿದ್ದಾರೆ. ನಿನ್ನೆ ವಿಜಯಾನಂದ್, ಇವತ್ತು ಹೆಬ್ಬಾಳ್ಕರ್ ಕಿಡಿ. ನಿನ್ನೆ ತಾನೇ ಶಾಸಕ ವಿಜಯಾನಂದ ಕಾಶಪ್ಪನವರ್ ಪ್ರತ್ಯೇಕ ಸಭೆ ಮಾಡಿ ಸ್ವಾಮೀಜಿ ವಿರುದ್ಧ ಸೆಡ್ಡು ಹೊಡೆದ್ರು. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಸಿ ಗುಡುಗಿದ್ದಾರೆ. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದ ವೇಳೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡುವುದಕ್ಕೆ ಮುಂದಾಗಿರುವ ಸ್ವಾಮೀಜಿ ತೀರ್ಮಾನಕ್ಕೆ ಕಾಶ